ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ Ram Mandir ವಿಡಿಯೋ, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ Ram Mandir ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅಯೋಧ್ಯ ಶ್ರೀರಾಮರ ಜನ್ಮಭೂಮಿ. Ram Mandir ಹಿಂದೂಗಳ ಪವಿತ್ರ ಸ್ಥಳ. ರಾಮ ಮಂದಿರದ ಉತ್ತರ ಪ್ರದೇಶದ ಅಯೋಧ್ಯದಲ್ಲಿದೆ. ರಾಮ ಮಂದಿರದ ಮೇಲೆ ಮೊಘಲ್ ಚಕ್ರವರ್ತಿ ಒಂದು ಸಾವಿರದ ಐದುನೂರ ಇಪ್ಪತ್ತೆಂಟು ಹಾಗೂ ಒಂದು ಸಾವಿರದ ಐದುನೂರ ಇಪ್ಪತ್ತೊಂಬತ್ತರ ನಡುವೆ ಬಾಬರಿ ಮಸೀದಿ ನಿರ್ಮಾಣ ಮಾಡಿದನು. ಹಿಂದೂಗಳ ಅದು ಶ್ರೀರಾಮರ ಜನ್ಮಸ್ಥಳವಾಗಿದ್ದು ಅದು ಹಿಂದೂಗಳಿಗೆ ಸೇರಬೇಕಾ ಬೇಕು ಅಂತ ಹೋರಾಟ ಮಾಡಿದರು. ಸುಪ್ರೀಂ ಸುಪ್ರೀಂ ಕೋರ್ಟ್ ವಿವಾದಿತ ಸ್ಥಳ ಹಿಂದೂಗಳಿಗೆ ಸೇರಿತು ಎಂದು ತೀರ್ಪು ನೀಡಿತು. ಸಾಕ್ಷಾತ್ ರಾಮ್ ವಿಷ್ಣುವಿನ ಏಳನೇ ಅವತಾರ. ರಾಮ ಮಂದಿರವು ದೇವಾಲಯವು ಎರಡುನೂರ ಮೂವತ್ತೈದು ಅಡಿ ಅಗಲ, ಮುನ್ನೂರ ಅರವತ್ತು ಅಡಿ ಉದ್ದ ಹಾಗೂ ನೂರ ಅರವತ್ತೊಂದು ಅಡಿ ಎತ್ತರ ಹೊಂದಿದೆ. ಈ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿಸುವ ಬಾಲರಾಮನ ವಿಗ್ರಹವು ಐವತ್ತೊಂದು ಇಂಚುಗಳಿದ್ದು ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗರ್ಭಗುಡಿಯಲ್ಲಿ ಪ್ರಾಣ ಪ್ರತಿಷ್ಠಾ ಪ್ರತಿಷ್ಠೆ ಮಾಡಲಾಯಿತು. ನಿಮಗೂ ಕೂಡ ರಾಮ ಮಂದಿರದ ಈ ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.